ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯ ದೇವ ಮಕ್ಕಳೇ, ಇಂದು ಸಹ ನಾವು ನೆಹೆಮೀಯನ ಕಾಲದಲ್ಲಿ ಅವರು ಯೆರೂಸಲೇಮಿನ ಗೋಡೆ ಕಟ್ಟಿದ ಮೇಲೆ ದೇವರು ಯಾವ ರೀತಿ ಅವರಿಗೆ ಆನಂದವನ್ನು ಉಲ್ಲಾಸವನ್ನು ಉಂಟು ಮಾಡಿದ್ರು, ಅದೇ ಥರ ನಿಮ್ಮ ದುಃಖವನ್ನು ತೆಗೆದು ನಿಮ್ಮ ಹೋರಾಟಗಳ ನಡುವೆಯೇ ದೇವರು ನಿಮ್ಮ ತಲೆ ಎತ್ತುವಂತೆ ಮಾಡೋರಾಗಿದ್ದಾರೆ. ವಿಶೇಷವಾದ ಆನಂದವನ್ನು ನಿಮಗೆ ದಯಪಾಲಿಸ್ತಾರೆ. ದಯವಿಟ್ಟು ನೋಡ್ರಿ, ಕೇಳಿಸ್ಕೊಳ್ಳ್ರಿ, ಆನಂದಿಸ್ರಿ. ವಾಕ್ಯದಲ್ಲಿರುವಂಥ ಆಜ್ಞೆಗಳು, ಈ ನೀತಿ ಪ್ರಕಾರ ನಾನು ನೀನು ನಡೆಯುವುದಕ್ಕೆ ಪ್ರಯಾಸ ಪಡಬೇಕು. ನಾನು ನೀನು ಪ್ರಯತ್ನ ಮಾಡಬೇಕು. ನಾನು ನೀನು ಪ್ರಯಾಸಪಟ್ಟು ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಪ್ರಿಯ ದೇವರ ಮಕ್ಕಳೇ, ಈ ನೀತಿಯಿಂದ ನೆಕ್ಸ್ಟು ನನಗೆ ನಿನಗೆ ಸಿಗೋದು ಸಮಾಧಾನ. ನೋಡಿ, ಸಮಾಧಾನ. ಎಷ್ಟೋ ಜನಕ್ಕೆ ಇವತ್ತು ಸಮಾಧಾನ ಇಲ್ಲ, ಯಾಕಂದರೆ ನೀತಿ ಇಲ್ಲ. ಸಮಾಧಾನ ಇದ್ರೆ ನೆಕ್ಸ್ಟು ನನಗೆ ನಿನಗೆ ಸಿಗೋದು ಏನು ಗೊತ್ತಾ? ಪವಿತ್ರಾತ್ಮನಿಂದ ಉಂಟಾಗುವ ಆನಂದ. ಹಾಗಾದ್ರೆ ಓದಪ್ಪ ಮಹೇಶ್, ಓದಪ್ಪ, ಯಾವುದರಿಂದ ನನಗೆ ನಿನಗೆ ಆನಂದ ಸಿಗುತ್ತೆ?
ಪವಿತ್ರಾತ್ಮನಿಂದ ನಮಗೆ ಆನಂದ ಉಂಟಾಗುತ್ತದೆ.
First of all, we get joy through the Holy Spirit. ಪವಿತ್ರಾತ್ಮನಿಂದ ನಮಗೆ ಆನಂದ ಉಂಟಾಗುತ್ತೆ. ಎಲ್ಲರೂ ಓದೋಣ, ಯಾರ್ಯಾರಿಗೆ ಓದಕ್ಕೆ ಕಾಣುತ್ತೋ ಅವರೆಲ್ಲರೂ ಗಟ್ಟಿಯಾಗಿ ಓದೋಣ. ಓದಪ್ಪ, ಮೈಕ್ನಲ್ಲಿ ಓದು, ಅವ್ರ ಜೊತೆ ಎಲ್ಲರೂ ಓದೋಣ. ಓದ್ರಿ ಎಲ್ಲರೂ.
ಪವಿತ್ರಾತ್ಮನಿಂದ ನಮಗೆ ಆನಂದ ಉಂಟಾಗುತ್ತದೆ.
ಹಾಗಾದ್ರೆ ಪ್ರಿಯ ದೇವರ ಮಕ್ಕಳೇ, ನಾವು ಯಾವಾಗ ಯೇಸುವಿನ ನೀತಿಯನ್ನು ಅಂಗೀಕರಿಸಿಕೊಂಡು ಆತನ ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ನಾವು ಅಂಗೀಕರಿಸ್ಕೊಳ್ತೀವೋ, ಮಾತ್ರವಲ್ಲದೆ ಆತನು ದೇವರ ವಾಕ್ಯದಲ್ಲಿ ಕೊಟ್ಟಿರುವಂಥ ಆಜ್ಞೆಗಳ ಪ್ರಕಾರ ಆ ನೀತಿಯಲ್ಲಿ ನಾವು ನಡೀತೀವೋ, ನನಗೆ ನಿನಗೆ ಸಮಾಧಾನ ಇರುತ್ತೆ, ಮಾತ್ರವಲ್ಲದೆ ನನಗೆ ನಿನಗೆ ಆನಂದ ಇರ್ತದೆ. ವಿತೌಟ್ that ನನಗೆ ನಿನಗೆ ಆನಂದ ಇರಲ್ಲ. ಅದು ಬಿಟ್ಟರೆ ನನಗೆ ನಿನಗೆ ಆನಂದ ಸಿಗಲ್ಲ. ಹ್ಯಾಪಿನೆಸ್ ಸಿಗ್ತದೆ, ಏನಾದರೂ ಒಂದು ಸಿಕ್ಕಿದ್ರೆ, ಅದು ಇದು ಸಿಕ್ಕಿದ್ರೆ ಹ್ಯಾಪಿನೆಸ್ ಸಿಗ್ತದೆ, ಬಟ್ ನನಗೆ ನಿನಗೆ ಆನಂದ ಸಿಗಲ್ಲ. ಆನಂದ ಪವಿತ್ರಾತ್ಮನಿಂದ ಮಾತ್ರವೇ ನನಗೆ ನಿನಗೆ ಉಂಟಾಗ್ತದೆ. ಸರಿ, ಎರಡನೇದಾಗಿ ಓದ್ತೀಯಮ್ಮ. ಎರಡನೇದಾಗಿ ನನಗೆ ನಿನಗೆ ಆನಂದ ಎಲ್ಲಿಂದ ಸಿಗುತ್ತೆ ಓದ್ತೀಯಮ್ಮ? ರೋಮ 15:13. ಸೆಕೆಂಡ್ ಒನ್, ರೋಮನ್ಸ್ 15:13 ಓದೋಣ.
ನಿರೀಕ್ಷೆಯ ಮೂಲನಾದ ದೇವರು ನಂಬಿಕೆಯಿಂದುಂಟಾಗುವ ಸಂತೋಷವನ್ನು ಮನಶಾಂತಿಯನ್ನು ನಿಮಗೆ ಪರಿಪೂರ್ಣವಾಗಿ ದಯಪಾಲಿಸಿ, ನೀವು ಪವಿತ್ರಾತ್ಮನ ಬಲಗೊಂಡಿದವರಾಗಿ ನಿರೀಕ್ಷೆಯಲ್ಲಿ ಅಭಿವೃದ್ಧಿಯನ್ನು ಹೊಂದುವಂತೆ ಅನುಗ್ರಹಿಸಲಿ.
ಎಸ್, ಎರಡನೇದಾಗಿ ನಾವು ನೋಡ್ತೀವಿ, ನಂಬಿಕೆಯಿಂದ ಉಂಟಾಗುವ ಸಂತೋಷ, ಮನಶಾಂತಿ, ಜಾಯ್. ನಂಬಿಕೆಯಿಂದ. ಯಾವ ನಂಬಿಕೆ? ಕ್ರಿಸ್ತ ನಂಬಿಕೆ. ಯಾವ ನಂಬಿಕೆ? ಕ್ರಿಸ್ತ ನಂಬಿಕೆ. It's very very important ಪ್ರಿಯ ದೇವರ ಮಕ್ಕಳೇ. ಆ ನಂಬಿಕೆ, ಈ ನಂಬಿಕೆ, ಅದು ಇದು ಅಲ್ಲ. ನನಗೆ ನಿನಗೆ ದೇವರು ಕೊಟ್ಟಿರುವುದು ಕ್ರಿಸ್ತ ನಂಬಿಕೆ. It's very very important. ಕ್ರಿಸ್ತ ನಂಬಿಕೆ ಅಂದ್ರೇನು? ಪಾಪ ಕ್ಷಮಾಪಣೆಗಾಗಿ ಯೇಸುವನ್ನು ಅಂಗೀಕರಿಸಿರೋದು ಮಾತ್ರವಲ್ಲದೆ ನಮ್ಮ ನಿತ್ಯ ಜೀವಕ್ಕಾಗಿ ಯೇಸುವನ್ನ ಸ್ವಂತ ರಕ್ಷಕನಾಗಿ, ದೇವರನ್ನಾಗಿ ಅಂಗೀಕರಿಸಿರೋದೇ ಕ್ರಿಸ್ತ ನಂಬಿಕೆ. ಎಲ್ಲರೂ ಗಮನ ಇಡಿ. ಇವತ್ತು ಅನೇಕ ಥರದ ನಂಬಿಕೆ ಇದೆ. ಆ ನಂಬಿಕೆ, ಈ ನಂಬಿಕೆ, ಆ ನಂಬಿಕೆ, ಈ ನಂಬಿಕೆ. ನಾನು ಮೊನ್ನೆ ಆಟೋದಲ್ಲಿ ಬರ್ತಾ ಇದ್ದೆ. ಈ ಕಡೆ ಬ್ಯಾಪ್ಟಿಸ್ಟ್ಗೆ ಹೋಗ್ಬಿಟ್ಟು, ಇಲ್ಲೇ ಒಂದು ಬ್ಯಾಪ್ಟಿಸ್ಟ್ ಇದೆ, BDS garden ಅಂತ, ಅಲ್ಲಿ ಹೋಗ್ಬಿಟ್ಟು ನನ್ನ ಮಗಳ ಜೊತೆ ಆಟೋದಲ್ಲಿ ಬರ್ತಾ ಇದ್ದೆ. ನನ್ನ ಮಗಳ ಜೊತೆ, ಈ ಕಡೆ ಎಲ್ಲರೂ ನೋಡ್ರಿ, ನನ್ನ ಮಗಳ ಜೊತೆ ಆಟೋದಲ್ಲಿ ಬರ್ತಾ ಇರ್ಬೇಕಾದ್ರೆ ಟಕ್ಕನೆ ಬಸ್ ಮೇಲೆ 3 ಜನ ಗಂಡು ಮಕ್ಕಳು, ಈ ಕಡೆ 3 ಜನ ಹೆಣ್ಮಕ್ಳು. ಅದು ಒಂದು ಅಡ್ವರ್ಟೈಸ್ಮೆಂಟ್ ಲೇಬಲ್ಲು ಬಸ್ ಮೇಲೆ ಹಾಕಿತ್ತು. <laughs> ರೈಟ್, 3 ಜನ ಗಂಡು ಮಕ್ಕಳು, ಹರ್ಷಿತ್ತು, ಸೃಜನ್, ದಿವ್ಯಾನಂದ್, ನಿನ್ನ ಹೆಸರೇನಪ್ಪ? ಜೊನತನ್. ಅವ್ರ ಸ್ಟೈಲು ರೈಟಾ? ಏನು ಸೂಪರ್ ಆಗಿದ್ದಾರೆ, ಏನು ಸಖತ್ತಾಗಿದ್ದಾರೆ, ಏನು ಸ್ಟೈಲ್ ನಿಲ್ಸ್ಕೊಂಡಾರು ಆ ಒಂದು ಲೇಬಲ್ನಲ್ಲಿ. ಈ ಕಡೆ ಹೆಣ್ಣು ಮಕ್ಕಳು, ಹೆಣ್ಣು ಮಕ್ಕಳಿಗೆ ನಿಂತ್ಕೊಂಡು ಸ್ಮೈಲ್ ಕೊಡ್ತಾ ಇದ್ದಾರೆ, ಸೂಪರ್ ಆಗಿ ಸ್ಮೈಲ್. 32 ಅಲ್ಲಿ ಬಿಟ್ಕೊಂಡು ಈ 6 ಜನನು ಏನು ಮಾಡಿದ್ದಾರೆ ಗೊತ್ತಾ? ಆ ಲೇಬಲ್ನಲ್ಲಿ ಸಖತ್ ಪೋಸ್ ಇಟ್ಟಿಂಡಾರು. ಹಿಂಗೆ ಇನ್ನೊಬ್ಬ ಹಿಂಗೆ, ಅವನ ಕೂದಲೆಲ್ಲ ಹಿಂಗೆ, ಇವೇ ಒಂಥರ ಸಖತ್. ಹಂಗೆ ನೋಡ್ತಾ ಇದೆ. ಆ ಬಸ್ ಮುಂದೆ ಹೋಗ್ತಾ ಇದೆ, ಯಾಕಂದ್ರೆ ಅಲ್ಲಿ ಸ್ವಲ್ಪ ಟ್ರಾಫಿಕ್ ಇತ್ತು, ನಮ್ಮ ಆಟೋ ಹಿಂದೆ ಹೋಗ್ತಾ ಇದೆ. ನಂಗೆ ಕಣ್ಣು ಅಲ್ಲೇ ಹೋಯ್ತು, ಏನಿದು ಈ ಹುಡುಗರು ಇಷ್ಟು ಟೀನೇಜರ್ಸು ಇಷ್ಟು ಸಖತ್ತಾಗಿ ಪೋಸ್ ಕೊಟ್ಟಿದ್ದಾರಪ್ಪ, ಸೂಪರ್ ಆಗಿದ್ದಾರೆ. ನನ್ಗನ್ಸುತ್ತೆ 10 ಸಲ ಅಲ್ಲಿ ಉಜ್ಜಿನೇ ಫೋಟೋ ತೆಗೆದಿರ್ಬೇಕು ಅವರು. ನಾನಂದರೆ ಬೆಳಿಗ್ಗೆ ಸಾಯಂಕಾಲ ಅಲ್ಲಿ ಉಜ್ಜೋದು ಅಷ್ಟೇ, ಬಟ್ ಇವರು ಹಲ್ಲು ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಖಂಡಿತವಾಗಿ ಇವರು 10-15 ಸಲ ಹಲ್ಲು ಉಜ್ಜಿ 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 ಸ್ಟುಡಿಯೋದವ್ನಿಗೆ ಹೇಳಿರ್ಬೇಕು ಫೋಟೋ ಕರೆಕ್ಟಾಗಿ ಹಿಡಿಯ ಅಂತ. ಸರಿ, ಇವಾಗ ಹಿಡ್ದಿದ್ದಾರೆ. ಹಾಗೆ ನಾನು ನೋಡ್ಕೊಂಡ್ ಬರ್ತಾ ಇದ್ದೀನಿ. ಅದ್ರ ಕೆಳಗಡೆ ಒಂದು ವರ್ಡ್ ಹಾಕಿದ್ದಾರೆ. ಅದೇನಂದ್ರೆ, ನಮಗೆ ನಾವೇ ಸಾಕು, ನಮಗೆ ನಾವೇ ಸಾಕು, ನಮಗೆ ನಾವೇ ಸಾಕು. ಏನಿದು ನಮಗೆ ನಾವೇ ಸಾಕು? ನಾವೆಲ್ಲ ನೀವೇ ಸಾಕು ಏಸಪ್ಪ, ಬಟ್ ಇವರು ನಮಗೆ ನಾವೇ ಸಾಕು. ಎಲ್ಲರೂ ಗಮನ ಇಡಿ, ನನಗೆ ನಾನೇ ಸಾಕು ಅಂದರೆ ನಿನಗೆ ಆನಂದ ಇರಲ್ಲ, ನನಗೆ ಯೇಸು ಸಾಕು ಅಂದರೆ ನಿನಗೆ ಆನಂದ ಇರಲ್ಲ.
ಹಾಗಾದ್ರೆ ಇವಾಗ ಯಾರಮ್ಮ ಓದಿದ್ದಿಲ್ಲಿ? ನಮಗೆ ಎರಡನೇದಾಗಿ ಆನಂದ ಯಾರಿಂದ ಬರ್ತದೆ? ಓದಮ್ಮ.
ದೇವರ ಮೇಲಣ ನಂಬಿಕೆಯಿಂದ ಸಂತೋಷ ಆನಂದ ಉಂಟಾಗುತ್ತದೆ.
Very good. ದೇವರ ಮೇಲಣ ನಂಬಿಕೆಯಿಂದ ನಮಗೆ ಸಂತೋಷ ಆನಂದ ಉಂಟಾಗುತ್ತೆ. ಒಂದು ವೇಳೆ ನಿನ್ಗೆ ಸಂತೋಷ ಇಲ್ವಾ, ನಿನಗೆ ಆನಂದ ಇಲ್ವಮ್ಮ, ಇವತ್ತು ಯೇಸುವನ್ನು ನೀನು ನಂಬು. ನನ್ನನ್ನು ನಿನ್ನನ್ನು ಸೃಷ್ಟಿ ಮಾಡಿದಂಥ ಯೇಸುವನ್ನು ನೀನು ನಂಬು. ನನಗಾಗಿ ನಿನಗಾಗಿ ರಕ್ತ ಸುರಿಸಿದಂಥ ಯೇಸುವನ್ನು ನೀನು ನಂಬು. ಮಾತ್ರವಲ್ಲದೆ ನನಗಾಗಿ ನಿನಗಾಗಿ ಜೀವದಿಂದಿದ್ದಂಥ ಯೇಸುವನ್ನು ನೀನು ನಂಬು. ನನಗಾಗಿ ನಿನಗಾಗಿ ಬರ್ತಾ ಇರುವಂಥ ಯೇಸುವನ್ನು ನೀನು ನಂಬು. ನಿನಗೆ ಆನಂದ ಇರ್ತದೆ. ನಾನು ನಂಬ್ತೀನಿ ಪ್ರಿಯ ದೇವರ ಮಕ್ಕಳೇ, ನೀವು ಖಂಡಿತವಾಗಿ ಈ ಸಂದೇಶದ ಮೂಲಕವಾಗಿ ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂಬುದಾಗಿ. ಕರ್ತನು ಖಂಡಿತವಾಗಿ ನಿಮಗೆ ಆನಂದವನ್ನು ದಯಪಾಲಿಸ್ತಾರೆ. ಒಂದು ವೇಳೆ ಯಾರಾದರೂ ಇವತ್ತು ಕಾಯಿಲೆಯಿಂದನೋ ಅಥವಾ ಅನಾರೋಗ್ಯದಿಂದನೋ ನೀವು ನಿಮ್ಮವರಾಗಲಿ ಅಥವಾ ನೀವಾಗಲಿ ಕಷ್ಟಪಡ್ತಾ ಇರೋದಾದರೆ ನಿಮಗಾಗಿ ನಾನು ಪ್ರಾರ್ಥನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿ ದೇವರು ನಿಮಗೆ ವಿಶೇಷವಾದ ಆನಂದವನ್ನು ದಯಪಾಲಿಸ್ತಾರೆ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದವರೇ, ನಿಮಗೆ ಸ್ತೋತ್ರ. ಈ ಒಂದು ಸಂದರ್ಭದಲ್ಲಿ ಸ್ವಾಮಿ, ಯಾರ್ಯಾರು ತಮ್ಮ ಜೀವಮಾನದಲ್ಲಿ ದೇವರೇ ಮುಖ್ಯವಾಗಿ ಕಾಯಿಲೆ ಅನಾರೋಗ್ಯದಿಂದ ದೇವರೇ ಅವರ ಆನಂದವನ್ನು ಕಳ್ಕೊಂಡಿದ್ದಾರೋ ಅವರಿಗೆ ಈಗಲೇ ನಿನ್ನ ರಕ್ತ ಸೋರುವಂಥ ಕರಗಳಿಂದ ಅವರನ್ನ ಮುಟ್ಟಿ ಅವರಿಗಿರುವಂಥ ದುಃಖವನ್ನು ಹೋಗಲಾಡಿಸಿ ಅವರಿಗೆ ಆನಂದವನ್ನು ನೀನು ದಯಪಾಲಿಸಪ್ಪ. ಹೌದಪ್ಪ, ನೀನು ವಿಶೇಷವಾದ ಆನಂದವನ್ನು ಕೊಡುವಂಥ ದೇವರಾಗಿದ್ದೆ, ಅದಕ್ಕಾಗಿ ಸ್ತೋತ್ರಪ್ಪ. ಪರಮಾನಂದ ತೈಲದಿಂದ ಅವರನ್ನ ತುಂಬಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.